ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮೊನ್ನೆ ನಾವು ಬ್ಯಾಕು ಮತ್ತು ಫ್ರಂಟ್ ಮಾರ್ಕ್ ಹಾಕಿ ಕಟ್ಟಿಂಗನ್ನು ಮಾಡ್ಕೊಂಡ್ವಿ. ಕಂಪ್ಲೀಟಾಗಿ ಮಾರ್ಕ್ ಹಾಕೋದು ಮುಗೀತು, ಹಾಗೆ ಕಟ್ಟಿಂಗು ಕೂಡ ಮುಗ್ದದ. ಕ್ರಾಸ್ ಬೆಲ್ಟ್ ಮಾರ್ಕಿಂಗು, ಕಟ್ಟಿಂಗು ಮತ್ತು ಸ್ಲೀವ್ಸ್ ಮಾರ್ಕ್ ಹಾಕೋದನ್ನು ಮತ್ತು ಕಟಿಂಗ್ ಮಾಡೋದನ್ನು ಬೇಸಿಕ್ ಅವ್ರಿಗೆ ಈಸಿಯಾಗಿನೇ ಹೇಳ್ಕೊಡ್ತೀನಿ. ಬರ್ರಿ ಹಂಗಿದ್ರೆ ಸ್ಟಾರ್ಟ್ ಮಾಡೋಣ ಇವತ್ತಿನ ಒಂದು ವಿಡಿಯೋನ. ಈಗ ಬಟ್ಟೆ ಉಳಿದಿರೋದು ಇಷ್ಟದ ನೋಡ್ರಿ, ಕೆಳಗಡೆ ಏನು ಉಳಿದಿತ್ತಲ್ಲ, ಈಗ ನಾನು ಹಾಕಿ ತೋರಿಸ್ಲಿಕತ್ತೀನಿ. ಫ್ರಂಟ್ ಪಾರ್ಟ್ ಇದು. ಫ್ರಂಟ್ ಪಾರ್ಟ್ ಹಾಕಿ ಉಳಿದಿರುವಂಥ ಭಾಗದೊಳಗೆ ನಾವು ಕ್ರಾಸ್ ಬೆಲ್ಟನ್ನು ಕಟ್ನ ಮಾಡ್ಕೊಳ್ತೀವಿ. ಅಂದರೆ ಕೆಳಗಡೆ ಏನು ಬರ್ಲಿಕ್ಕತ್ತದ ನೋಡ್ರಿ ಆ ಕಡೆ ಸೈಡು. ಇನ್ನು ಈ ಕಡೆ ಏನು ಉಳ್ದದ ಅಲ್ಲ, ಈ ಒಂದು ಬಟ್ಟೆನ ನಾವು ಸ್ಲೀವ್ಸಿಗೆ ಯೂಸ್ ಮಾಡೋಣ. ಇದನ್ನು ಕ್ರಾಸ್ ಬೆಲ್ಟಿಗೆ ಹಾಕ್ಕೊಳ್ಳಿಕ್ಕೆ ನಮ್ಗೆ ಈಸಿ ಆಗ್ತದೆ. ಫೋರ್ ಪೀಸಸ್ ಬೇಕು ನಮ್ಗೆ ಕ್ರಾಸ್ ಬೆಲ್ಟಿಗೆ, ಯಾಕಂದರೆ ಇದು ವಿತ್ ಲೈನಿಂಗ್ ಇರೋದ್ರಿಂದ ನಾನು ನಾಲ್ಕು ಬಟ್ಟೆಯನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಇದನ್ನು ನಾನು ಫಸ್ಟ್ ಏನು ನಾಲ್ಕು ಪೀಸ್ ಬೇಕಲ್ಲ ಅದಿಷ್ಟು ಕಟ್ ಮಾಡಿ ಈ ಕಡೆ ತಗೊಂಡು ಬಿಡ್ತೀನಿ. ಇದನ್ನ ಕರೆಕ್ಟಾಗಿ ಶೇಪ್ ಕೊಡೋಣಂತೆ. ಶೇಪ್ ಕೊಡೋದನ್ನು ನಾನು ನಾನು ನಿಮ್ಗೆ ಲಾಸ್ಟ್ ವಿಡಿಯೋ ಒಳಗಂತೂ ನೀಟಾಗೆಲ್ಲ ಹೇಳ್ಕೊಟ್ಟೇನಿ. ಸೊ ಹಾಗಾಗಿ ಪ್ರತಿ ಸರಿನೂ ಹೇಳೋದೇನಂದ್ರೆ ಪ್ರಯತ್ನ ಸ್ವಲ್ಪ ಜಾಸ್ತಿ ಮಾಡಿದಾಗ್ಲೇ ಯಾವುದೋ ಆಯಿತು ಬರ್ತದೆ. ಸೊ ಸ್ವಲ್ಪ ನೀವು ಮಾರ್ಕ್ ಹಾಕೋದು ಮತ್ತು ಕಟ್ಟಿಂಗನ್ನು ನೀಟಾಗಿ ಕಲೀರಿ ಅಷ್ಟೇ. ಇನ್ನು ಬೇಸಿಕ್ ಎಲ್ಲ ಯಾರಿಗೆಲ್ಲ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಅದಲ್ಲ ಅವ್ರಿಗೆ ನಾನು ಹೇಳೋದು ಒಂದು ಏನಂದರೆ, ಹೋಗಿ ಮೊದಲು ಸಬ್ಸ್ಕ್ರೈಬನ್ನು ಆಗ್ರಿ. ಬೇಸಿಕ್ ವೀಡಿಯೋಸು ಇನ್ನೂ ಭಾಳ ವೀಡಿಯೋಸ್ ಬರ್ತಾವೆ. ಈಗ ಕೆಳಗಡೆ ನಾನು ಒಂದು ಕಾಲು ಇಂಚಿಗೆ ಹಿಂಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿಕತ್ತೀನಿ. ಇದು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಲಿಕತ್ತಿರೋದು. ಈಗ ನಮ್ಗೆ ಕೆಳಗಡೆ ಆ್ಯಕ್ಚುಲಿ ಫೋಲ್ಡಿಂಗ್ ಇರ್ತದಲ್ಲ, ಹಾಗಾಗಿ ನಾನು ಇದನ್ನು ಕಟ್ ಮಾಡಿ ತಗೊಂಡ್ಬಿಡ್ತೀನಿ. ನಾಲ್ಕು ಪೀಸ್ ಇದಾವೆ. ಸೊ ಪ್ರತಿ ಬಾರಿ ನಾನು ಹೇಳ್ತಾ ಇರ್ತೀನಿ, ಇದರಲ್ಲಿರೋದು ನಾಲ್ಕು ಪೀಸ್ಗಳು. ವಿತ್ ಲೈನಿಂಗು ನಮ್ಗೆ ಸ್ವಲ್ಪ ಕಟ್ಟಿಂಗ್ ಮಾಡಲಿಕ್ಕೆ ಮತ್ತು ಅದನ್ನು ಸ್ಟಿಚಿಂಗ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿದರೆ ಅದಕ್ಕೋಸ್ಕರ ಅಂಥವ್ರಿಗೆ ಈಸಿ ಆಗಲಿ ಅಂತ ಹೇಳಿ ನಾನು ಹೇಳ್ಕೊಳ್ಳಿಕತ್ತೀನಿ. ಈಗ ಒಂದು ಅರ್ಧ ಅರ್ಧ ಇಂಚಿಗೆ ನಾವು ಕೆಳಗಡೆ ಒಂದು ಸ್ಟ್ರೇಟ್ ಲೈನನ್ನು ಹಾಕೋಣ. ನಂತರ ಕ್ರಾಸ್ ಪಟ್ಟಿ ಇವ್ರದ್ದು ಮೂರುವರೆ ಇತ್ತು. ಸೊ ರೆಡಿ ಸೈಜು ಮೂರು ಬರಬೇಕು, ಅದಕ್ಕೆ ಒಂದು ಅರ್ಧ ಇಂಚು ನಾನು ಮೂರುವರೆ ತೊಗೊಂಡೀನಿ. ರೆಡಿ ಸೈಜು ಎರಡೂವರೆ, ಒಂದು ಅರ್ಧ ಇಂಚು ಮೇಲೆ ತೊಗೊಳ್ಳೋಣ ಮೂರಕ್ಕೆ. ಸೊ ನೋಡಿರಿ, ಇಲ್ಲಿ ಮೂರು ತೊಗೊಂಡಿನಿ, ರೆಡಿ ಸೈಜ್ ಬರಬೇಕಾಗಿರೋದು ಮೂರು, ಮೂರುವರೆ. ಇಲ್ಲಿ ಮೂರು ತೊಗೊಂಡಿನಿ, ಈ ರೆಡಿ ಸೈಜ್ ಬರಬೇಕಾಗಿರುವಂಥದ್ದು ಎರಡೂವರೆ. ಈಗ ನಾವು ಕರೆಕ್ಟಾಗಿ ಕ್ರಾಸ್ ಪಟ್ಟಿಯಿಂದ ಹಿಡಿದು ನಮ್ಗೆ ಫಿಟ್ಟಿಂಗ್ ಲೈನ್ವರೆಗೂ ಎಷ್ಟು ಬರ್ತದಂತ ಹೇಳಿ ನೋಡ್ಕೊಳ್ಳೋಣ. ಏಳುವರೆ ನಮ್ಗೆ ಫಿಟ್ಟಿಂಗ್ ಲೈನ್ ಬರ್ಲಿಕ್ಕತ್ತದ. ಇಲ್ಲಿ ಸ್ವಲ್ಪ ಜನ ಏನು ಮಾಡ್ತಾರೆ, ಹೆಚ್ಚು ಕಡಿಮೆ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಇದನ್ನು ಕೂಡ ಪಿನ್ ಟು ಪಿನ್ ತೋರಿಸ್ಲಿಕ್ಕತ್ತೀನಿ. ಇಲ್ಲೂ ಸೇಮ್ ಸೆವೆನ್ ಪಾಯಿಂಟ್ ಫೈವ್ಗೆನ ಬರ್ತದೆ ನೋಡಿ. ಕಂಪ್ಲೀಟಾಗಿ ಒಂದು ಫ್ರಂಟ್ ಸೈಡಿನ ಪಾರ್ಟನ್ನು ಶೋಲ್ಡರಿಂದ ಹಿಡಿದು ಕ್ರಾಸ್ ಪಟ್ಟಿವರೆಗೂ ಪಿನ್ ಟು ಪಿನ್ ನಾನು ನಿಮ್ಗೆ ಹೇಳ್ಕೊಳ್ಲಿಕತ್ತೀನಿ. ಇಂಥ ಸೂಪರ್ ಆಗಿರೋ ವೀಡಿಯೋಸು, ಇಂಥ ಈಸಿ ವೀಡಿಯೋಸು ಬೇಕಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಒಂದು ಕಾಲು ಇಂಚಲ್ಲಿ ಸ್ವಲ್ಪ ನಾನು ಒಳಗಡೆ ತೊಗೊಳ್ತೀನಿ ಮಾರ್ಕಿಂಗ್ ಹಾಕುವಾಗ.
ನಂತರ ಏಳುವರೆ ಇಂಚಿಗೆ ಏನು ಬಂದಿತ್ತಲ್ಲ, ಏಳುವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಮಾರ್ಜಿನ್ ಅಂತ ಹೇಳಿ ಎರಡು ಇಂಚಿಗೆ ನಾವು ಮಾರ್ಕನ್ನು ಹಾಕೋಣ. ಈಗ ಕ್ರಾಸ್ ಪಟ್ಟಿ ಡೌನಿಂಗ್ ನಾನು ತೊಗೊಳ್ಲಿಕ್ಕತ್ತಿರೋ ಕ್ರಾಸ್ ಪಟ್ಟಿ ಡೌನಿಂಗ್ ಹೆಂಗೆ ಮಾಡಬೇಕು, ನಾವು ಕರ್ವ್ ಹೆಂಗೆ ತೊಗೊಳ್ಬೇಕು ಅಂತ ಕೇಳ್ತಿರಲ್ಲ. ನೀವು ಕರ್ವ್ ತೊಗೊಳ್ಳಿಕ್ಕೆ ಎರಡೂವರೆಗೆ ತೊಗೊಂಡು ಇದನ್ನ ಕರ್ವನ್ನ ಮಾಡ್ಕೊಳ್ಬೋದು. ಬಟ್ ಏನು ಕರ್ವಿಂಗ್ ಇದು ನೀವು ಈ ಥರ ಮಾಡ್ಕೊಳ್ಳೇಬೇಕು ಅನ್ನೋಂಥದ್ದಲ್ಲ. ನಿಮ್ಗೆ ಕರ್ವಿಂಗ್ ಕರೆಕ್ಟಾಗಿ ಬಂದರೆ ಇದ್ರದ್ದೇನು ಅವಶ್ಯಕತೆ ಇಲ್ಲ, ಕರ್ವಿಂಗ್ನ ನೀವು ಈಸಿಯಾಗಿ ತೊಗೊಳ್ಬಿಡ್ಬೋದು. ಬಟ್ ಸ್ಕೇಲನ್ನು ಯೂಸ್ ಮಾಡ್ಕೊಳ್ಬೇಡ್ರಿ ನೀವು ಕರ್ವಿಂಗ್ ಯೂಸ್ ಮಾಡುವಾಗ. ಸೊ ಅದು ಫ್ರೀ ಹ್ಯಾಂಡಲ್ಲೇ ಕರ್ವಿಂಗ್ ಬರಬೇಕು. ನೋಡಿದ್ರಲ್ಲ ಕ್ರಾಸ್ ಪಟ್ಟಿ ಇವಾಗ ಇದರ ಕಂಪ್ಲೀಟ್ ಮಾರ್ಕ್ ಹಾಕೋದನ್ನು ಇವತ್ತಿನ ವಿಡಿಯೋ ಒಳಗೆ ನೀಟಾಗಿನ ಹೇಳ್ಕೊಡ್ಲಿಕ್ಕತ್ತೀನಿ. ಆರಾಮಾಗಿ ಮನೇಲೇ ಕೂತ್ಕೊಂಡು ನೀವು ಈಸಿಯಾಗಿ ಮಾರ್ಕ್ ಹಾಕೋದನ್ನು, ಆಮೇಲೆ ಕಟ್ಟಿಂಗ್ ಆಗಿರ್ಬೋದು, ವಿತ್ ಲೈನಿಂಗನ್ನು ಹೆಂಗೆ ಕಟ್ ಮಾಡೋದು, ಆಮೇಲೆ ಹೆಂಗೆ ಸ್ಟಿಚಿಂಗನ್ನು ಮಾಡೋದನ್ನು ಇನ್ನೂ ಈಸಿ ಈಸಿ ವಿಡಿಯೋಸು ಮುಂದೆ ಅಪ್ಲೋಡನ್ನು ಮಾಡ್ತಾ ಇರ್ತೀನಿ. ಸೊ ನನ್ನ ಸ್ಟೂಡೆಂಟ್ಸ್ಗಳಿಗೆ ನನಗೆ ಭಾಳ ಅಂದ್ರೆ ಭಾಳ ಖುಷಿನೂ ಆಯ್ತು. ಯಾಕಂದ್ರೆ ಮೊನ್ನೆ ಸ್ವಲ್ಪ ಸ್ಟಿಚಿಂಗ್ನು ಮಾಡ್ಲಿಕ್ಕತ್ತೀರಿ, ಬ್ಲೌಸ್ಗಳನ್ನು ಕೂಡ ಹಾಕಿದ್ದೀರಿ. ಈಗ ನೋಡಿರಿ ನಾಲ್ಕು ಪೀಸಸ್ ಇಲ್ಲಿ ನಿಮ್ಗೆ ಕಾಣಿಸ್ಲಿಕ್ಕತ್ತವ. ಈಗ ಉಳಿದಿರೋಂಥ ಬಟ್ಟೆ ಸ್ಲೀವ್ಸಿಗೆ ಏನು ಬೇಕು ಅಂತ ಹೇಳಿದ್ದೆ ಅಲ್ವ ನಾನು, ಆ ಒಂದು ಬಟ್ಟೆಯನ್ನು ನಾವು ಫೋರ್ ಫೋಲ್ಡಾಗಿ ಮಾಡ್ಕೊಂಡು ಈಗ ಡಬಲ್ ಫೋಲ್ಡನ್ನು ಮಾಡೀನಿ ನಾನು. ಈಗ ಮತ್ತೆ ಇದ್ರಾಗ ಇನ್ನೊಂದು ಫೋಲ್ಡನ್ನು ಮಾಡಬೇಕು ನಾವು. ಬಟ್ಟೆನ ಸರಿಯಾಗಿ ಮಾಡಿಕೊಂಡು ಸೊ ಇವಾಗ ನೋಡಿರಿ ಇನ್ನೊಂದು ಫೋಲ್ಡ್ ಮಾಡಿದೆ, ಇದರಲ್ಲಿ ಫೋರ್ ಫೋಲ್ಡ್ ನಿಮ್ಗೆ ಬರ್ತಾವೆ. ಇದರಲ್ಲಿ ಬಟ್ಟೆ ಸ್ವಲ್ಪ ನಮ್ಗೆ ಕಡಿಮೆ ಬಂದರೂ ಪರವಾಗಿಲ್ಲ, ಯಾಕಂದ್ರೆ ನಾವು ಅಟ್ಯಾಚನ್ನು ಕೊಡ್ಬೋದು. ಒಂದೊಂದು ಮೀಟ್ರ್ ಒಳಗಂದ್ರೆ ಸ್ವಲ್ಪ ಇವರಿಗೆ ಸಾಕಾಗ್ತಿತ್ತು, ಬಟ್ ಬಟ್ಟೆ ಕಡಿಮೆ ಇರೋದ್ರಿಂದ ನಾವು ಅಟ್ಯಾಚನ್ನು ಕೊಟ್ಕೊಳ್ಬೋದು. ಈಗ ನಾನು ಸ್ಲೀವ್ಸಿಂದ ಸ್ಲೀವ್ಸನ್ನು ಹೆಂಗೆ ಮಾರ್ಕ್ ಹಾಕೋದು ಅನ್ನೋದನ್ನು ಈಸಿಯಾಗಿ ನಾನು ತೋರಿಸ್ಕೊಡ್ತೀನಿ. ಒಂದು ಇಂಚ್ನಷ್ಟು ನಾನು ಎಕ್ಸ್ಟ್ರಾ ತೊಗೊಳ್ತೀನಿ, ಯಾಕಂದರೆ ನೀವು ಬಿಗಿನರ್ಸ್ ಅಂತಂದಾಗ ಏನಾಗ್ತದೆ ಸ್ವಲ್ಪ ಹೆಚ್ಚು ಕಡಿಮೆ ಮತ್ತು ಮೇಲ್ ಕಟ್ಟಿಂಗ್ ಒಳಗೆ ಅಲ್ಲಿ ಇಲ್ಲಿ ಅಂತ ಹೆಚ್ಚು ಕಡಿಮೆ ಮಾಡೇ ಮಾಡ್ತೀರಿ. ಸೊ ಹಾಗಾಗಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ ನಾನು. ಇವ್ರು ಹೇಳಿದರು ನಮಗೆ ಮೆಜರ್ಮೆಂಟ್ ಕೊಟ್ಟವರು ಸ್ವಲ್ಪ ಜಾಸ್ತಿನೇ ಬರಲಿ ಸ್ಲೀವ್ಸ್ ಅಂತ ಹೇಳಿ. ಸ್ಲೀವ್ಸ್ ಮೇಲೆ ಏನು ಬಂದದಲ್ಲ ಫಿಟ್ಟಿಂಗ್ ಲೈನಲ್ಲಿ, ಅದಕ್ಕಿಂತ ಮೇಲೆ ಅರ್ಧ ಇಂಚ್ ಮೇಲೆ ಮಾರ್ಕನ್ನು ಹಾಕ್ಕೊಳ್ಳಿಕತ್ತೀನಿ. ನೋಡ್ತಿರ್ಬೋದು ನೀವು, ಅರ್ಧ ಇಂಚು ನಮಗೆ ಹೆಚ್ಚಾಗಿ ಒಂದು ಸ್ಟಿಚಿಂಗ್ ಒಳಗೆ ಹೋಗ್ಬಿಡ್ತದೆ. ಹಾಗಾಗಿ ಎಕ್ಸ್ಟ್ರಾ ಮಾರ್ಜಿನ್ ಅಂತ ಹೇಳಿ ನಾವು ಕೌಂಟ್ ಮಾಡಿ ತೊಗೊಳ್ತೀವಿ. ನೀವು ಬಿಗಿನರ್ಸ್ ಅಂದಾಗ ಎಲ್ಲೇ ನೀವು ತೊಗೊಂಡ್ರು ಒಂದು ಅರ್ಧ ಇಂಚು ಸ್ವಲ್ಪ ಜಾಸ್ತಿನೇ ತೊಗೊಳ್ರಿ. ಸ್ವಲ್ಪ ಕಟ್ಟಿಂಗ್ ಒಳಗೆ ಮತ್ತು ನಾವು ಮಾರ್ಕ್ ಹಾಕುವಾಗಲೂ ಸ್ವಲ್ಪ ಹೆಚ್ಚು ಕಡಿಮೆ ಹೋಗೇ ಬಿಡ್ತದೆ. ಕರೆಕ್ಟಾಗಿ ನಮ್ಗೆ ಸ್ಟಿಚಿಂಗ್ ಲೈನ್ ಇಲ್ಲಿ ಬಂದದ. ಸೊ ಈಗ ನಮ್ಗೆ ಫಿಟ್ಟಿಂಗು ತೋಳಿನ ಒಂದು ಫಿಟ್ಟಿಂಗ್ ಲೈನ್ ಎಲ್ಲಿ ಬರ್ತದೆ ಅಂತ ಹೇಳಿ ನೋಡಿಕೊಂಡು ಅಲ್ಲಿಗೆ ಒಂದು ಕರೆಕ್ಟಾಗಿ ನಾವು ಮಾರ್ಕ್ ಹಾಕ್ಕೊಂಡ್ಬಿಟ್ವಿ ಅಂತಂದರೆ ಇಲ್ಲಿ ಎಲ್ಲೂ ನಿಮ್ಗೆ ಹೆಚ್ಚು ಕಡಿಮೆ ಬರೋದಿಲ್ಲ. ಸ್ಲೀವ್ಸ್ ರಿಂಕಲ್ ಬರ್ಲಿಕ್ಕತ್ತದ, ಸ್ಲೀವ್ಸ್ ಮತ್ತು ನಮ್ಗೆ ಇಲ್ಲಿ ತೋಳೊಳಗೆ ಯಾಕೋ ಲೂಸ್ ಅನಿಸ್ಲಿಕ್ಕತ್ತದ ಅಂದ್ರೆ, ಯಾಕಂದ್ರೆ ಸ್ಲೀವ್ಸಿಗೆ ಸ್ಲೀವ್ಸ್ ಇಟ್ಟು ನಾವಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀವಿ ಅಂತಂದಮೇಲೆ ಎಲ್ಲೂ ಕೂಡ ನಿಮ್ಗೆ ಲೂಸ್ ಬರೋದಿಲ್ಲ. ನಿಮ್ಗೆ ಬೇಕಿದ್ದರೆ ಒಳಗಡೆ ಒಂದು ಕಾಲು ಇಂಚಿನಷ್ಟು ಹಿಂಗೆ ಒಳಗಡೆ ತೊಗೊಳ್ಬೋದು, ಫಿಟ್ಟಿಂಗ್ ಭಾಳ ಬೇಕು ನಮ್ಗೆ ಅನ್ನೋರು. ಇದಕ್ಕೆ ನಮಗಿನ್ನೂ ಅಟ್ಯಾಚ್ ಸ್ವಲ್ಪ ಕಡಿಮೆ ಬೀಳ್ಲಿಕ್ಕತ್ತದ, ಆದರೂ ಪರವಾಗಿಲ್ಲ. ಈಗ ನಾನು ಇದನ್ನ ಏನದ ಅಲ್ಲ ಕಟ್ಟಿಂಗ್ ಮಾಡಿ ತಕ್ಕೊಂಡು ಬಿಡೋಣ.
ನಂತರದಲ್ಲಿ ನಾವು ಬಟ್ಟೆ ಎಷ್ಟು ಉಳ್ದದಲ್ಲ ಅದನ್ನ ನೋಡಿಕೊಂಡು ಬೇಕಿದ್ರೆ ಅಟ್ಯಾಚನ್ನು ಕೊಟ್ಕೊಳ್ಬೋದು. ಈಗಿದು ಈಗಿದು ಫೋರ್ ಪೀಸ್ ಅದ ಅಲ್ಲ, ಸೊ ಇದನ್ನು ಡಬಲ್ ಫೋಲ್ಡ್ ಇದನ್ನು ಕಟ್ ಮಾಡಿಕೊಂಡು ಫೋರ್ ಫೋಲ್ಡನ್ನು ಓಪನ್ ಮಾಡ್ಕೊಂಬೇಡ. ನನ್ನ ಎಲ್ಲ ವೀಡಿಯೋಸು ನಿಮ್ಗೆ ಇಷ್ಟ ಆಗ್ಲಿಕ್ಕತ್ತವ, ಈಸಿ ಅಂತ ಅನಿಸ್ಲಿಕ್ಕತ್ತವ, ಇದರಿಂದ ಏನೋ ಕಲಿತಿದ್ದೀರಿ ಅಂತಂದರೆ ಹೆಚ್ಚು ಹೆಚ್ಚು ಜನಕ್ಕೆ ಫ್ರೆಂಡ್ಸಿಗೆಲ್ಲ ಶೇರನ್ನು ಮಾಡಿರಿ. ಹಂಗೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪ್ರತಿಯೊಂದು ವೀಡಿಯೋಗೂ ನಿಮ್ಮ ಒಂದು ಲೈಕ್ ಬಹಳ ಅಮೂಲ್ಯವಾಗಿರ್ತದೆ. ಸೊ ಲೈಕನ್ನು ಕೊಡಿರಿ. ಈಗ ಇಲ್ಲಿ ನಮ್ಗೆ ಫಿಟ್ಟಿಂಗ್ ಲೈನ್ ಬಂದದ. ಸೊ ಇಷ್ಟಕ್ಕೆ ಬರ್ತದೆ. ಆದರೂ ನಾವು ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ನಾವು ಅಟ್ಯಾಚನ್ನು ಕೊಡಲೇಬೇಕಾಗ್ತದೆ. ಈಗ ಉಳಿದಿರೋಂಥ ಬಟ್ಟೆನ ನಾನು ಕ್ರಾಸಲ್ಲಿತ್ತು, ಸೊ ಸ್ಲೀವ್ಸನ್ನೇನು ಕಟ್ ಮಾಡ್ಕೊಂಡ್ವಲ್ಲ ಅದ ಒಂದು ಬಟ್ಟೆನ ತೊಗೊಂಡು ಈ ಕಡೆ ನಾಲ್ಕು ಪೀಸು. ಸೊ ಯಾಕಂದರೆ ಸ್ಲೀವ್ಸು ನಮಗೆ ನಾಲ್ಕು ಪೀಸ್ ಇದೆ, ಸ್ವಲ್ಪ ಹೆಚ್ಚು ಕಡಿಮೆ ಮೇಲೆ ಸ್ವಲ್ಪ ಬಟ್ಟೆ ಜಾಸ್ತಿ ಬಿಟ್ಕೊಂಡು ಕೆಳಗಡೆ ಒಂದು ಅರ್ಧ ಇಂಚು ಬಟ್ಟೆ ಜಾಸ್ತಿಯನ್ನು ಬಿಟ್ಕೊಂಡು ಈ ರೀತಿ ಒಂದು ಎರಡು ಇಂಚಿಗೆ ಒಂದೂವರೆ ಇಂಚಿಗೆ ನೀವು ಕಟ್ಟಿಂಗನ್ನು ಮಾಡಿಕೊಂಡು ತಕ್ಕೊಂಡ್ಬಿಡ್ಬೋದು. ಕೆಳಗಡೆ ಜಾಸ್ತಿ ಬೇಕಾಗೋದಿಲ್ಲ ನಮ್ಗೆ, ಒಂದು ಇಂಚಿಗೆ ನಾನು ತೊಗೊಂಡೇನಿ. ಇದನ್ನು ಕಟ್ಟಿಂಗನ್ನು ಮಾಡ್ಕೊಂಡೇನಿ. ಈಗ ನೋಡಿರಿ ನಾನು ತೋರಿಸ್ತಾ ಇರೋದು ನಿಮ್ಗೆ ಫೋರ್ ಫೋರ್ ಫೋಲ್ಡ್ ಅದಾವೆ. ಸೊ ಫೋರ್ ಪೀಸಸ್ ಅದಾವೆ ಇಲ್ಲಿ. ಸೊ ಇಷ್ಟು ಬಟ್ಟೆ ನಮಗೆ ಜಾಯಿಂಟ್ ಮಾಡ್ಕೊಳ್ಳಿಕ್ಕಾಗ್ತದೆ. ಇವಾಗ ನಾವು ಇದರೊಳಗೆ ಸುತ್ತಿ ಇಟ್ಬಿಡೋಣ, ಯಾಕಂದ್ರೆ ಪೀಸಸ್ಗಳು ಆ ಕಡೆ ಈ ಕಡೆ ಹೋಗ್ಬಿಡ್ತಾವೆ. ಸ್ಟಿಚ್ ಮಾಡುವಾಗ ಒಂದೇ ಕಡೆ ಸಿಗಬೇಕು ಅಂದ್ರೆ ಪ್ರತಿ ಸರಿ ನೀವು ಈ ರೀತಿ ಕಟ್ಟಿಟ್ಬಿಟ್ರಿ ಅಂದ್ರೆ ನೀವು ಸ್ಟಿಚ್ ಮಾಡುವಾಗ ನಿಮ್ಗೆ ಈಸಿ ಆಗಿಬಿಡ್ತಾವೆ, ಒಂದೇ ಕಡೆ ಸಿಕ್ಬಿಡ್ತಾವೆ. ಈಗ ಬರ್ರಿ, ಮೇನಾಗಿ ನೀವು ವೇಟ್ ಮಾಡ್ತಾ ಇರೋವಂಥ ವಿಡಿಯೋ ಏನಂತಂದ್ರೆ ಬಟ್ಟೆ ಮೇಲೆ ಹೆಂಗೆ ಮೇನ್ ಫ್ಯಾಬ್ರಿಕನ್ನು ತೊಗೊಂಡಿದ್ದೀನಿ, ಇದಕ್ಕೆ ನಾವು ಇದ್ರ ಮೇಲೆ ಹೆಂಗೆ ಹಾಕೋದು, ಆಮೇಲೆ ಸ್ಲೀವ್ಸನ್ನು ಹೆಂಗೆ ಕಟ್ ಮಾಡೋದು. ಇದು ಆ್ಯಕ್ಚುಲಿ ಏನಂತಂದ್ರೆ ಸೀರೆ ಬಾರ್ಡ್ರ್ ಏನು ಬರ್ತದಲ್ಲ, ಸೀರೆ ಬಾರ್ಡ್ರ್ ಬಂದಾಗ ಉದ್ದ ಬರ್ತದೆ. ಇದು ಬಟ್ಟಿದೇನು ಬಂದುಬಿಟ್ಟದ ಅಂದ್ರೆ ಬಾರ್ಡ್ರ್ ನನಗೆ ಅಡ್ಡ ಬಂದುಬಿಟ್ಟದ. ಸೊ ಅದೇ ಸ್ವಲ್ಪ ಪ್ರಾಬ್ಲಮ್, ಆದರೂ ಪರವಾಗಿಲ್ಲ, ಕಟ್ಟಿಂಗನ್ನು ಮಾಡೋಣ. ನಿಮ್ಗೆ ಅಡ್ಡ ಆದರೂ ಬರಲಿ ಉದ್ದಾದರೂ ಬರಲಿ. ನೋಡಿರಿ ಈಗ ಆ್ಯಕ್ಚುಲಿ ಹಿಂಗೆ ಇದು ಉದ್ದ, ಅಲ್ಲಿ ಬಾರ್ಡ್ರ್ ಬರಬೇಕಾಗಿತ್ತು, ಇದು ಈ ಕಡೆ ಬ ಇವಾಗ ನೋಡಿರಿ ಈ ಕಡೆ ಒಂದು ಬಾರ್ಡ್ರ್ ಬರಬೇಕಾಗಿತ್ತು, ಈ ಕಡೆ ಬಂದುಬಿಟ್ಟದ. ಸೊ ಅದ್ರ ಪ್ರಾಬ್ಲಮ್ ಇಲ್ಲ. ಫಸ್ಟ್ ಏನು ಮಾಡೋಣ ಅಂತಂದರೆ ನಾವು ಈ ಬಾರ್ಡರ್ನ ಫಸ್ಟ್ ನಾವು ಸ್ಲೀವ್ಸ್ ಕಟ್ಟಿಂಗ್ ಮಾಡಿ ತಕ್ಕೊಂಡ್ಬಿಡೋಣ. ಆಮೇಲೆ ನಮ್ಗೆ ಉಳಿದಿರೋಂಥ ಬಟ್ಟೆ ಬ್ಯಾಕ್ ಮತ್ತು ಫ್ರಂಟಿಗೆ ಸಿಕ್ಬಿಡ್ತದೆ. ಈಗ ನಾನು ಡಬಲ್ ಬಟ್ಟೆ ಆಗಿ ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಇದು ಸಿಂಗಲ್ ಬಟ್ಟೆ ಅಲ್ಲ, ಡಬಲ್ ಬಟ್ಟೆನ ಫೋಲ್ಡನ್ನ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ರೀತಿ ಇಟ್ಕೊಂಡು ಒಂದೇ ಸ್ಲೀವ್ಸ್ ಬಟ್ಟೆನ ತೊಗೊಳ್ರಿ. ಮೇಲ್ಗಡೆ ಮತ್ತು ಸ್ವಲ್ಪ ಕೆಳಗಡೆ ಬಟ್ಟೆನ ಇಟ್ಕೊಂಡು ಬಾರ್ಡ್ರ್ ಕರೆಕ್ಟಾಗಿ ಎಲ್ಲಿ ಬರಬೇಕಂತ ನೋಡಿಕೊಂಡು ಈ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ರಿ. ಬಾರ್ಡರ್ನ ಬಾರ್ಡರ್ ನೋಡ್ತಾ ಇರಿ. ಮತ್ತು ಸ್ವಲ್ಪ ಜಾಸ್ತಿ ತೊಗೊಂಡೇನಿ, ಯಾಕಂದ್ರೆ ನಮ್ಮ ನಮಗಿನ್ನೂ ಆ್ಯಕ್ಚುಲಿ ಸ್ಲೀವ್ಸ್ ಒಳಗೆ ಅಟ್ಯಾಚ್ನ ಕೊಡಬೇಕಲ್ಲ, ಹಾಗಾಗಿ ಮೇನ್ ಫ್ಯಾಬ್ರಿಕನ್ನು ನಾನು ಎರಡೆರಡು ಇಂಚ್ ಜಾಸ್ತಿನೇ ತೊಗೊಂಡಿರೋದು. ಈಗ ಉಳಿದಿರೋಂಥ ಅಂದರೆ ನಮ್ಗೆ ಸ್ಲೀವ್ಸ್ ಕಟ್ ಮಾಡಿ ಉಳಿದಿರುವಂಥ ಬಟ್ಟೆ ಇಷ್ಟದ. ಈಗ ಬ್ಯಾಕ್ ಸೈಡು ನಾನು ಈ ಕಡೆ ಹಾಕೀನಿ, ಫ್ರಂಟ್ ಈ ಕಡೆ ಬಂದದ, ಕ್ರಾಸ್ ಪಟ್ಟಿ ಆ ಕಡೆ ಬಂದದ. ಇನ್ನು ಅಲ್ಲಿ ಪೈಪಿಂಗ್ ಬೇಕಿದ್ರೆ ಪೈಪಿಂಗು ಹೆಮ್ಮಿಂಗು ಮಾಡೋದ್ರೆ ನೀವು ಆ ಕಡೆ ತೊಗೊಳ್ಬೋದು. ಇನ್ನು ಇಲ್ಲಿ ಉಕ್ಸ್ ಪಟ್ಟಿ ಕಾಜು ಪಟ್ಟಿ ಹಚ್ಚಲಿಕ್ಕೆ ಈ ಬಟ್ಟೆ ನಾನು ಯೂಸ್ ಮಾಡ್ತೀನಿ. ಇವಾಗ ಬರ್ರಿ ಕಟ್ಟಿಂಗನ್ನು ಮಾಡೋಣ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಸೊ ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಕಂಪ್ಲೀಟಾಗಿ ಸ್ಟಿಚಿಂಗ್ ಸ್ಟೆಪ್ ಬೈ ಸ್ಟೆಪ್ ನಾನು ಯಾವುದೇ ರೀತಿ ಅರ್ಜೆಂಟ್ ಮಾಡಿ ಅಥವಾ ವೀಡಿಯೋಗಳನ್ನ ಫುಲ್ ಓಡಿಸಿ ಅಥವಾ ಸ್ಕಿಪ್ ಮಾಡಿ ಹಾಕೋದಿಲ್ಲ. ಹುಷಾರಾಗಿ ನೋಡಿಕೊಂಡು ನೀವು ಆರಾಮಾಗಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ನ ಮಾಡ್ಬೋದು. ಸೊ ಹಾಗಾಗಿ ನಾನು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋನ ಬಿಡ್ತಾ ಇದ್ದೀನಿ. ಆದಷ್ಟು ನಿಮ್ಗೆ ಈ ಒಂದು ವಿಡಿಯೋಯಿಂದ ಹೆಲ್ಪ್ ಆಗ್ತಿದೆ ಅಂದರೆ ಆದಷ್ಟು ಜನಕ್ಕೆ ಗ್ರೂಪ್ಸ್ಗಳಿಗೆ ಶೇರನ್ನು ಮಾಡಿರಿ, ಅವರು ಕೂಡ ಕಲೀಲಿ. ಈಗ ಕ್ರಾಸ್ ಬೆಲ್ಟನ್ನು ನಾವು ಸ್ವಲ್ಪ ಅರ್ಧ ಇಂಚಿಗೆ ಎಕ್ಸ್ಟ್ರಾನೇ ಕಟ್ಟಿಂಗ್ ಮಾಡ್ಕೊಳ್ಳೋಣ, ಬಟ್ ಸ್ಟಿಚಿಂಗಲ್ಲಿ ನಮ್ಗೆ ನಾವು ಕರೆಕ್ಟಾಗಿ ಮಾಡ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಈಗ ಫ್ರಂಟ್ ಈಗ ನೋಡ್ತಿರ್ಬೋದು ನೀವು, ಫ್ರಂಟ್ ಏನು ಹಾಕಿದ್ದೀನಲ್ಲ ಫ್ಲವರ್ ಇದಾವೆ ಮೇನ್ ಫ್ಯಾಬ್ರಿಕ್ಕಿಗೆ. ಫ್ಲವರ್ ಯಾವಾಗಲೂ ಮೇಲ್ಮುಖವಾಗಿರಬೇಕು, ಅದನ್ನು ಕರೆಕ್ಟಾಗಿ ನೋಡಿಕೊಂಡು ನೀವು ಬಟ್ಟೆ ಮೇನ್ ಫ್ಯಾಬ್ರಿಕನ್ನು ಹಾಕ್ಕೊಳ್ರಿ. ಎಕ್ಸ್ಟ್ರಾ ನೀವು ಹೆಚ್ಚಾಗಿ ನೀವು ಮೇನ್ ಅಂದರೆ ಮೇನ್ ಫ್ಯಾಬ್ರಿಕನ್ನು ಸ್ವಲ್ಪ ಬಿಡಲೇಬೇಕು. ನೋಡಿರಿ, ಫ್ರಂಟ್ ಕಟ್ಟಿಂಗು ಆಯಿತು, ಬ್ಯಾಕ್ ಕಟ್ಟಿಂಗು ಆಯಿತು, ಕ್ರಾಸ್ ಬೆಲ್ಟು, ಸ್ಲೀವ್ಸು ಕಂಪ್ಲೀಟಾಗಿ ನಾನು ತೋರಿಸಿದ್ದೀನಿ. ಇನ್ನು ನಾಳೆ ಒಂದು ವೀಡಿಯೋ ಒಳಗೆ ನಾವು ಸ್ಟಿಚಿಂಗನ್ನು ಮಾಡೋಣ. ಇದನ್ನು ಪೈಪಿಂಗಿಗೆ ಬೇಕಿದ್ರೆ ಯೂಸ್ ಮಾಡ್ಕೊಳ್ಬೋದು. Thank you.